ಯಮಗಳಲ್ಲಿ ನಾಲ್ಕನೆಯ ಅಂಶ Brahmacharya. ಬ್ರಹ್ಮತತ್ವದಲ್ಲಿ ಲಯವಾಗುವುದೇ ನಿಜವಾದ Brahmacharya. ಪೂರ್ವಕಾಲದಲ್ಲಿ ಈ ನಾಲ್ಕು ಆಶ್ರಮ ಧರ್ಮಗಳನ್ನು ಚೆನ್ನಾಗಿ ಎಲ್ಲರೂ ಪಾಲಿಸುತ್ತಿದ್ದರು. ಮೊದಲನೆಯದು Brahmacharya, ಎರಡನೆಯದು ಗೃಹಸ್ಥಾಶ್ರಮ, ಮೂರನೆಯದು ವಾನಪ್ರಸ್ಥಾಶ್ರಮ, ನಾಲ್ಕನೆಯದು ಸನ್ಯಾಸಾಶ್ರಮ. ಯಮಗಳಲ್ಲಿ ನಾಲ್ಕನೆಯ ಅಂಶವೇ Brahmacharya. ಬ್ರಹ್ಮತತ್ವಗಳಲ್ಲಿ ಲಯವಾಗುವುದೇ ನಿಜವಾದ Brahmacharya. ಹಳೆಯ ಕಾಲದಲ್ಲಿ ಮಕ್ಕಳನ್ನು ಎಂಟು ವರ್ಷ ವಯಸ್ಸಿರುವಾಗಲೇ ಗುರುಕುಲಗಳಿಗೆ ಕಳುಹಿಸುತ್ತಿದ್ದರು. ಅವರಿಗೆ ಎಲ್ಲ ವಿದ್ಯೆಗಳ ಜೊತೆ ಚೆನ್ನಾಗಿ ಧ್ಯಾನವನ್ನು ಕೂಡ ಚಿಕ್ಕ ವಯಸ್ಸಿನಲ್ಲೇ ಕಲಿಸುತ್ತಿದ್ದರು. ಅವರಿಗೆ ಚಿಕ್ಕ ವಯಸ್ಸಿನಿಂದಲೇ ಮನೋನಿಗ್ರಹ ಪ್ರಾಕ್ಟೀಸ್ ಆಗುತ್ತಿತ್ತು. ಜೀವನದ ಗತಿ ಅತಿರೇಕಕ್ಕೆ ಹೋಗದೆ ಇರುವ ಹಾಗೆ ಮಧ್ಯ ಮಾರ್ಗದಲ್ಲಿರುವುದನ್ನು ಅಭ್ಯಾಸ ಮಾಡಿಸುತ್ತಿದ್ದರು. ಅಂದರೆ ಎಲ್ಲಿಯೂ ಹೆಚ್ಚು ತಿನ್ನುವುದು ಅಥವಾ ಕಡಿಮೆ ತಿನ್ನುವುದು ಅಲ್ಲ, ಹೆಚ್ಚು ನಿದ್ರೆ ಹೋಗುವುದು ಅಥವಾ ಕಡಿಮೆ ನಿದ್ರೆ ಹೋಗುವುದು ಅಲ್ಲ, ಹೆಚ್ಚು ಕೆಲಸ ಮಾಡುವುದು ಅಥವಾ ಕಡಿಮೆ ಕೆಲಸ ಮಾಡದಿರುವುದು, ಹೆಚ್ಚು ಅಧ್ಯಯನ ಮಾಡುವುದು ಅಥವಾ ಕಡಿಮೆ ಅಧ್ಯಯನ ಮಾಡುವುದು ಕೂಡ ಅಲ್ಲ. ಓದುವುದನ್ನು ಕೂಡ ಈಗಿನ ತರಹ ಗಂಟೆ ಗಂಟೆಗಳ ಕಾಲ ಓದಿಸುತ್ತಿರಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಬ್ರಹ್ಮ ಎಂದರೆ ಏನು ಎನ್ನುವುದನ್ನು ಕಲಿಸುತ್ತಿದ್ದರು. ಆತ್ಮತತ್ವವನ್ನು ಬೋಧಿಸುತ್ತಿದ್ದರು. ಅವರಿಗೆ ಈ ಶರೀರದಲ್ಲಿ ಬರುವ ಮುಂಚೆಯೂ ನಾನು ಇದ್ದೇನೆ, ಈ ಶರೀರವಿದ್ದಾಗಲೂ ನಾನು ಇದ್ದೇನೆ, ಈ ಶರೀರ ಹೋದ ನಂತರವೂ ನಾನು ಇರುತ್ತೇನೆ ಎನ್ನುವ ಸತ್ಯವನ್ನು ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಅರ್ಥವಾಗುವ ರೀತಿ ಹೇಳುತ್ತಿದ್ದರು. ಬ್ರಹ್ಮವಲ್ಲದೆ ಇರುವುದು ಈ ಬ್ರಹ್ಮಾಂಡದಲ್ಲೇ ಏನೂ ಇಲ್ಲವೆನ್ನುವ ಸತ್ಯವನ್ನು ಚಿಕ್ಕ ವಯಸ್ಸಿನಲ್ಲೇ ಅರ್ಥವಾಗಿರುತ್ತಿದ್ದರಿಂದ ಅವರು ಜೀವನವನ್ನು ಸಮರ್ಥತೆಯಿಂದ, ಪ್ರಶಾಂತತೆಯಿಂದ ಸಾಗಿಸಲು ಸಾಧ್ಯವಾಗುತ್ತಿತ್ತು. ಬ್ರಹ್ಮತತ್ವದಲ್ಲಿ ಒಂದಾಗಿರುವುದೇ ನಿಜವಾದ ಬ್ರಹ್ಮಚರ್ಯವೆಂದು ಪತಂಜಲಿ ಮಹರ್ಷಿಗಳು ನಮಗೆ ತುಂಬ ಅದ್ಭುತವಾಗಿ ತಿಳಿಸಿದ್ದಾರೆ. ಮಂಗಳಂ ನಿತ್ಯ ಶುಭ ಮಂಗಳಂ.